ಚಂದ್ರನ ಮೇಲೆ ಗಗನನೌಕೆ ಇಳಿಸುತ್ತಿದೆ ನಾಸಾ. ಖಾಸಗಿ ಸಂಸ್ಥೆಯ ಯೋಜನೆ ಬ್ಲ್ಯೂ ಘೋಸ್ಟ್. ಬ್ಲೂ ಘೋಸ್ಟ್ ಹೆಸರಿನ ಗಗನನೌಕೆಯು ಚಂದ್ರನ ಅಂಗಳದಲ್ಲಿ ಕಾಲೂರ್ತಿದೆ. ಅಮೆರಿಕದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ನಾಸಾದ ವಾಣಿಜ್ಯ ಉದ್ದೇಶಿತ ಕಾರ್ಯಕ್ರಮಗಳ ಭಾಗವಾಗಿ ಈ ಚಂದ್ರಯಾನ ಯೋಜನೆಯು ನಡೀತಿದೆ. ಅಮೆರಿಕದ ಟೆಕ್ಸಸ್ನ ಫೈರ್ಫ್ಲೈ ಏರೋಸ್ಪೇಸ್ ಖಾಸಗಿ ಸಂಸ್ಥೆಯು ಈ ಶೋಧ ನೌಕೆಯನ್ನ ನಿರ್ಮಿಸಿದೆ. ಇಲ್ಲಿ ನಾಸಾ ಖಾಸಗಿ ಸಂಸ್ಥೆಯ ಪೇಲೋಡನ್ನು ಹೊರತಿಲ್ಲ, ನಾಸಾದ ಪೇಲೋಡ್ಗಳನ್ನೇ ಖಾಸಗಿ ಸಂಸ್ಥೆಯು ಚಂದ್ರನ ಅಂಗಳಕ್ಕೆ ತಲುಪಿಸುವ ಕಾರ್ಯಕ್ರಮ ಇದಾಗಿದೆ. ಅಮೆರಿಕದ ಕಾಲಮಾನದ ಪ್ರಕಾರ ಮಾರ್ಚ್ ಎರಡರಂದು ಬೆಳಗಿನ ಜಾವ ಬ್ಲೂ ಘೋಸ್ಟ್ ಚಂದ್ರನ ಮೇಲೆ ಇಳಿಯೋದು ನಿಗದಿಯಾಗಿದೆ. ಇದು ಖಾಸಗಿ ಸಂಸ್ಥೆಯು ಚಂದ್ರನ ಮೇಲೆ ಕೈಗೊಂಡಿರುವ ಈವರೆಗಿನ ಮೂರನೇ ಯೋಜನೆಯಾಗಿದೆ. ಅಮೆರಿಕದ ಕಾಲಮಾನ ಭಾನುವಾರ ಬೆಳಗಿನ ಜಾವ ಮೂರು ನಲವತ್ತೈದಕ್ಕೆ ಬ್ಲೂ ಘೋಸ್ಟ್ ಇಳಿಯೋದು ನಿಗದಿಯಾಗಿದೆ. ಚಂದ್ರನ ಈಶಾನ್ಯ ಭಾಗದಲ್ಲಿರುವ ಮೇರ್ ಕ್ರೀಸಿಯಂ ವಲಯದಲ್ಲಿ ಈ ಗಗನನೌಕೆಯ ಪೇಲೋಡ್ಗಳು ಕಾರ್ಯಾಚರಣೆ ನಡೆಸಲಿವೆ. ಚಂದ್ರನ ನೆಲದ ಮೇಲೆ ಕ್ಷುದ್ರಗ್ರಹವು ಅಪ್ಪಳಿಸಿದ ಪರಿಣಾಮ ಉಂಟಾದ ಮುನ್ನೂರ ನಲವತ್ತೈದು ಮೈಲಿಯಷ್ಟು ವಿಸ್ತಾರದ ಕುಳಿ ಹಾಗೂ ಜ್ವಾಲಾಮುಖಿ ತಣ್ಣಗಾಗಿ ಸೃಷ್ಟಿಯಾಗಿರುವ ಸಮತಟ್ಟಾದ ಕಲ್ಲಿನ ಪ್ರದೇಶಗಳಲ್ಲಿ ಶೋಧ ಕಾರ್ಯಾಚರಣೆಯು ನಡೆಯಲಿದೆ. ಬ್ಲೂ ಘೋಸ್ಟ್ ಲ್ಯಾಂಡರ್ ಚಂದ್ರನ ಮೇಲೆ ಪ್ರಯೋಗಗಳಿಗೆ ಹತ್ತಾರು ಪೇಲೋಡ್ಗಳನ್ನು ಇಳಿಸಲಿದೆ. ಅದರಲ್ಲಿ ನಾಸಾದ ಹತ್ತು ವೈಜ್ಞಾನಿಕ ಸಾಧನಗಳಿವೆ. ಚಂದ್ರನ ಅಂಗಳವನ್ನು ಕೊರೆದು ಅಲ್ಲಿನ ನೆಲದೊಳಗಿಂದ ವಾತಾವರಣಕ್ಕೆ ಹೊಮ್ಮುತ್ತಿರೋ ಉಷ್ಣತೆಯನ್ನು ಕಂಡುಕೊಳ್ಳುತ್ತವೆ. ಅದಕ್ಕಾಗಿ ನೆಲವನ್ನು ಡ್ರಿಲ್ ಮಾಡುವ ಸಾಧನವನ್ನು ಹೊತ್ತೊಯ್ಯಲಾಗಿದೆ. ಇನ್ನು ರೇಡಿಯೇಟರ್ ಮೇಲ್ಭಾಗ ಹಾಗೂ ಗ್ಲಾಸನ್ನು ಸ್ವಚ್ಛಗೊಳಿಸೋಕೆ ಎಲೆಕ್ಟ್ರೋಡೈನಾಮಿಕ್ ಡಸ್ಟ್ ಶೀಲ್ಡ್ ಇದೆ. ಜೊತೆಗೆ ಎಕ್ಸ್ರೇ ಕ್ಯಾಮೆರಾಗಳನ್ನು ತೆಗೆದುಕೊಂಡು ಹೋಗಲಾಗಿದೆ. ನಾಸಾ ತಾನೇ ಗಗನನೌಕೆಯನ್ನು ನಿರ್ಮಿಸಿ ಅದರಲ್ಲಿ ಶೋಧ ಕಾರ್ಯಾಚರಣೆಗೆ ಬೇಕಾದ ವಸ್ತುಗಳನ್ನು ಇಟ್ಟು ಉಡಾವಣೆ ಮಾಡುವ ಎಲ್ಲ ಖರ್ಚು ವೆಚ್ಚಗಳಿಗಿಂತ ಕಡಿಮೆ ದರದಲ್ಲಿ ಪೇಲೋಡ್ಗಳನ್ನು ಚಂದ್ರಲೋಕಕ್ಕೆ ತೆಗೆದುಕೊಂಡು ಹೋಗೋಕೆ ಖಾಸಗಿ ಗಗನನೌಕೆಯನ್ನು ಬಳಸಿಕೊಳ್ಳಲಾಗ್ತಿದೆ. ನಾಸಾದ ಎಲ್ಲ ಹತ್ತು ಪೇಲೋಡ್ಗಳು ಚಂದ್ರನ ಮೇಲೆ ಯಾವುದೇ ತೊಂದರೆ ಇಲ್ಲದೆ ಇಳಿದ್ರೆ ಫೈರ್ ಪ್ಲೇ ಸಂಸ್ಥೆಗೆ ನಾಸಾ ನೂರ ಒಂದು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಅಂದರೆ ಸುಮಾರು ಎಂಟುನೂರ ಎಂಬತ್ತೆಂಟು ಕೋಟಿ ರೂಪಾಯಿಯನ್ನ ಕೊಡುತ್ತೆ. ಅಕಸ್ಮಾತ್ ಮಿಷನ್ ಸಕ್ಸಸ್ ಆಗಲಿಲ್ಲ ಅಂದರೆ ಅಥವಾ ಪೂರ್ತಿಯಾಗಿ ಯೋಜನೆ ಯಶಸ್ವಿಯಾಗದೆ ಹೋದರೆ ಸ್ವಲ್ಪ ಕಡಿಮೆ ಮೊತ್ತವನ್ನು ಪಾವತಿಸಲಿದೆ. ಬ್ಲೂ ಘೋಸ್ಟ್ ಇದು ಖಾಸಗಿ ಸಂಸ್ಥೆಯು ಚಂದ್ರನ ಮೇಲೆ ಕೈಗೊಂಡಿರುವ ಮೂರನೇ ಯೋಜನೆಯಾಗಿದೆ. ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಿಟ್ಸ್ಬರ್ಗ್ನ ಆಸ್ಟ್ರೋಬ್ಯಾಟಿಕ್ ಉಡಾವಣೆ ಮಾಡಿದ ಕೆಲವೇ ಹೊತ್ತಿನಲ್ಲಿ ವಿಫಲವಾಗಿತ್ತು. ಆನಂತರ ಹೂಸ್ಟನ್ನ ಇಂಟ್ಯೂಟಿವ್ ಮೆಷಿನ್ಸ್ ಚಂದ್ರನ ಮೇಲೆ ಹೋಗೋಕೆ ಯಶಸ್ವಿಯಾಗಿತ್ತಾದರೂ ಇಳಿಯೋಕೆ ಮುಗ್ಗರಿಸಿತ್ತು. ಈಗ ಮೂರನೇ ಪ್ರಯತ್ನ ನಡೀತಿದೆ. ಬ್ಲೂ ಘೋಸ್ಟ್ ಲ್ಯಾಂಡರ್ ಸೋಲಾರ್ ಪ್ಯಾನೆಲ್ಗಳ ಮೂಲಕ ಶಕ್ತಿಯನ್ನು ಪಡೆಯಲಿದೆ. ಈ ಯೋಜನೆಯು ಭೂಮಿಯ ಹದಿನಾಲ್ಕು ದಿನಗಳವರೆಗೂ ನಡೆಯಲಿದೆ. ಆವರೆಗೂ ಚಂದ್ರನ ಅಂಗಳದಲ್ಲಿ ಸೂರ್ಯನ ಸಂಪೂರ್ಣ ಬೆಳಕು ಸಿಗಲಿದೆ. ಈ ಗಗನನೌಕೆಯು ಚಂದ್ರನ ಪಥಕ್ಕೆ ಸೇರುವುದಕ್ಕೂ ಮುನ್ನ ಇಪ್ಪತ್ತೈದು ದಿನಗಳು ಭೂಮಿಯನ್ನ ಸುತ್ತು ಹಾಕಿತ್ತು. ಅನಂತರ ಎಂಜಿನ್ ಶುರು ಮಾಡಿಕೊಂಡು ನಾಲ್ಕು ದಿನಗಳವರೆಗೂ ಚಂದ್ರನ ಪಥದತ್ತ ಪ್ರಯಾಣ ಮಾಡಿತ್ತು. ಫೆಬ್ರವರಿ ಹದಿಮೂರರಂದು ಚಂದ್ರನ ಪಥವನ್ನ ಸೇರಿ ಸುತ್ತುತ್ತಿದೆ. ಗಗನನೌಕೆಯ ಕ್ಯಾಮೆರಾಗಳು ಚಂದ್ರನ ಕುಳಿಯನ್ನ ಹತ್ತಿರದಿಂದ ರೆಕಾರ್ಡ್ ಮಾಡಿ ಕಳಿಸಿವೆ. Space X Falcon nine rocket ಮೂಲಕ ಬ್ಲೂ ಗೋಸ್ಟ್ ಅನ್ನ ಕಕ್ಷೆಗೆ ಸೇರಿಸಲಾಗಿದೆ. ಬ್ಲೂ ಗೋಸ್ಟ್ ಜೊತೆಗೆ ಜಪಾನ್ನ I space lander ಕೂಡ ಉಡಾವಣೆಯಾಗಿತ್ತು. ಅದು ಪ್ರತ್ಯೇಕ ಯೋಜನೆಯಾಗಿದ್ದು ಮೇ ಹೊತ್ತಿಗೆ ಚಂದ್ರನ ಪಥವನ್ನ ಸೇರಿಕೊಳ್ಳಲಿದೆ.